Hello friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇವರು ನಲ್ಲೆ ಶಿವರಾಮೇಗೌಡ ಸುಭಾಷನ್ನ ಇವನೇ ವಾರಸ್ದಾರ, ನನ್ನ ಮುಂದಿನ ವಾರಸ್ದಾರ ಇವನೇ ಅಂತ ಘೋಷಣೆ ಮಾಡ್ತಾನೆ. ಆಗ ಈಶ್ವರಿ ಖುಷಿಲಿದ್ದ ಸುಭಾಷ ದೊಡ್ಡಪ್ಪನ ಹತ್ರ ಆಶೀರ್ವಾದ ತಗೋ ಮಗನೇ ಅಂತ ಹೇಳ್ತಾಳೆ. ಆಗ ಸುಭಾಷ ದೊಡ್ಡವರು ಎಲ್ಲರದು ಆಶೀರ್ವಾದ ತಗೊಂಡು ಆಮೇಲೆ, ದೊಡ್ಡಪ್ಪ ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದೀರಾ, ಆ ಜವಾಬ್ದಾರಿನ ನಾನು ಚೆನ್ನಾಗಿ ನಿಭಾಯಿಸಿ ನಿಮ್ಮ ಕಡೆ ಬೇಷ್ ಅನ್ನಿಸ್ಕೊತೀನಿ ಅಂತಾನೆ. ಆಗ ಶಿವರಾಮೇಗೌಡ, ಜವಾಬ್ದಾರಿ ಕೊಡೋದು ದೊಡ್ಡದಲ್ಲ, ಅದನ್ನ ವಹಿಸ್ಕೊಳ್ಳೋದು ದೊಡ್ಡದಲ್ಲ, ಅದನ್ನ ಉಳಿಸ್ಕೊಂಡು ಹೋಗೋದು ಅದೇ ನೋಡು, ಅದು ದೊಡ್ಡದು ಅಂತಾನೆ. ಜವಾಬ್ದಾರಿ ಅಂದರೆ ಆಡಂಬರ ಮಾಡೋದಲ್ಲ, ಕೊಟ್ಟಿದ್ದ ಜವಾಬ್ದಾರಿನ ಅಚ್ಚುಕಟ್ಟಾಗಿ ಮಾಡೋದು ಅಂತಾನೆ. ಹೆಸರು ಕೆಡಿಸ್ಕೊಂಡ್ರೆ ಸಂಬಂಧನೇ ಕೇಳ್ಕೊಂಡಂಗೆ ಅಂತ ಹೇಳ್ತಾನೆ. ಆಗ ಸುಭಾಷ, ಇಲ್ಲ ದೊಡ್ಡಪ್ಪ, ನಿಮ್ಮ ಹೆಸರನ್ನ ಖಂಡಿತ ಉಳಿಸ್ತೀನಿ ಅಂತಾನೆ. ಆಗ ಶಿವರಾಮೇಗೌಡ ಹೊರಡ್ತಾ ಹೊರಡ್ತಾನೆ. ಅಜ್ಜಿ ಭದ್ರೇಗೌಡನ ಹತ್ರ ಬಂದು, ಭದ್ರಾ ಬೆಳಗಿರೋದನ್ನೆಲ್ಲ ಹಾಲು ಅಂತ ನಂಬಿ ನೀನೇ ಇಂಥ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟೆಲ್ಲೋ ಅಂತ ಹೇಳಿ ಹೊರಡ್ತಾಳೆ. ಆಗ ಕ್ವಾಟ್ಲೆ ಭದ್ರೇಗೌಡನ ಅಂತಮ್ಮ ಬಾ ಹೋಗುಮ ಅಂತ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಚಿತ್ರ ಶುಭಾಶಯ ಕೋರ್ತಿರ್ತಾಳೆ ಅವನಿಗೆ. ಆಮೇಲೆ ಸಾವಿತ್ರಿ, ಸುಭಾಷ ನಿಜವಾಗ್ಲೂ ನನಗೆ ಶಾಣೆ ಸಂತೋಷ ಆಗ್ತದೆ, ನಮ್ಮ ಅಣ್ಣನ ವಾರಸ್ದಾರ ಅನ್ಸ್ಕೊಂಡ್ಬಿಟ್ಟಲ್ಲ, ಅಷ್ಟು ಸಾಕು ಬಿಡು ಅಂತಾಳೆ. ಆಗ ವಿನಂತಿ ಮೆಲ್ಲಿಗೆ ಅವಳ ಅವ್ವನ ಹತ್ರ, ಇದೇನವ್ವ ಮಾಡ್ತಿದ್ದಿ, ಮಾವ ನೋಡಿದ್ರೆ ಭದ್ರಾ ಮಾಮನ್ ದೂರ ಮಾಡ್ತಿದ್ರೆ ನೀನು ಸಂತೋಷ ಪಡ್ತಿದೀಯಲ್ಲವ ಅಂತಾಳೆ. ಆಗ ಸಾವಿತ್ರಿ, ನೋಡೆ ಸದ್ಯದ ಪರಿಸ್ಥಿತಿಲಿ ಅವರಿಬ್ಬರು ದೂರ ಇರೋದೇ ಒಳ್ಳೇದು, ನೀನು ಭದ್ರಂಕೋಟೆ ಮದುವೆ ಆಗಬೇಕು ಅಂದರೆ ನಮಗೆ ಈಶ್ವರಿ ಸಹಾಯ ಬೇಕು, ಅಲ್ಲಿಗಂಟ ನಾವು ಅವಳ ಜೊತೆ ಇರಲೇಬೇಕು, ಆಮೇಕೆ ವಿದ್ಯಾ ದೂರ ಮಾಡಿರೋ ಅಪ್ಪ ಮಗನ್ನ ನೀನು ಒಂದು ಮಾಡಿ ಸಭಾಷ್ ಅನ್ಸ್ಕೊಂಬಿಡು ಅಂತಾಳೆ. ಆಗ ವಿನಂತಿ, ಹ್ಞೂ ಕಣವ್ವ ಹಂಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ವಿದ್ಯಾ ಬಾಗ್ಲಲ್ಲಿ ಅಳ್ತಾ ನಿಂತಿರ್ತಾಳೆ. ಚಂಪಾ ಅವಳ ಹತ್ರ ಹೋಗಿ, ಅಳ್ಬೇಡ ಸುಮ್ಮನಿರಕ್ಕ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾಳೆ. ಆಗ ವಿದ್ಯಾ, ಒಂದೇ ಜೀವದಂಗಿದ್ದ ಅಪ್ಪ ಮಗನ್ನ ದೂರ ಮಾಡೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ, ಅವರಿಬ್ರು ದೂರ ಆಗಿ ಹಿಂಗೆ ನೋವು ತಿಂತಿದ್ರೆ ಅದು ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ, ತೂ ಪಾಪಿ ನಾನು ಅಂತ ತಲೆ ಜಜ್ಕೊಂಡು ಅಳ್ತಾ ಇರ್ತಾಳೆ. ಆಗ ಚಂಪಾ, ಟೈಮ್ ಬಂದಾಗ ಎಲ್ಲ ಸರಿ ಹೋಗ್ತದೆ, ಈಗ ಅಳ್ಬೇಡ ಕಣಕ್ಕ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಅಲ್ಲಿಂದ ವಿದ್ಯಾನ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಈಶ್ವರಿ, ಇದು ಹಿಂಗೆ ಮುಂದುವರಿಬೇಕು, ನಿಲ್ಲಕ್ಕೆ ನಾವು ಬಿಡಲೇಬಾರ್ದು ಈ ಭದ್ರಾ ವಿದ್ಯಾ, ಹಿಂಗೆ ಕಣ್ಣೀರಲ್ಲಿ ಕೈ ತೊಳಿತಾ ಇರಬೇಕು, ನಾನು ಅದನ್ನ ನೋಡಿ ನೋಡ್ತಾ ಇರಬೇಕು ಅಂತ ಖುಷಿ ಪಡ್ತಿರ್ತಾರೆ. ಹೊರಗಡೆ ಬಂದರೆ ಸುಭಾಷ, ಚಿತ್ರ, ಈಶ್ವರಿ ಬಂದು ತುಂಬ ಖುಷಿಲಿಂದ ನಗಾಡ್ತಾ ಇರ್ತಾರೆ. ನಿನಗೆ ವಾರಸ್ದಾರ ಅನ್ನೋ ಪಟ್ಟ ಸಿಕ್ಬಿಡ್ತಲ್ಲ, ಅಷ್ಟೇ ಸಾಕ್ಬಿಡು ಅಂತ ಹೇಳ್ತಿರ್ತಾಳೆ. ಸುಭಾಷ, ಈಟ್ ವರ್ಷದ ನನ್ನ ಕನಸು ಈಗ ನನ್ಸಾಯ್ತು ಕಣ್ಲ, ನನ್ನ ಮಗ ರಾಜ ಆಗೋದ ಅಂತಿರ್ತಾಳೆ. ಆಗ ಚಿತ್ರ, ಅವ್ವ ಸಾಕ್ಬಿಡವ್ವ, ಆಮೇಕೆ ನನ್ನ ತಮ್ಮಂಗೆ ನಿನ್ನ ದೃಷ್ಟಿನೇ ತಗಲ್ಬಿಟ್ಟಾತು ಅಂತಾಳೆ. ಆಗ ಈಶ್ವರಿ, ಹ್ಞೂ ಕಣೆ, ಇವತ್ತು ನನ್ನ ಮಗಂಗೆ ನನ್ನ ದೃಷ್ಟಿನೇ ತಾಗ್ತದೆ ಅಂತ ಹೇಳಿ ಸೀರೆ ಸೆರಗ್ಲೆ ದೃಷ್ಟಿ ತೆಗಿತಾಳೆ. ಆಗ ಚಿತ್ರ, ಅವ್ವ ಯಾಕವ್ವ ಇಷ್ಟೊಂದು ಸಂಭ್ರಮ ಪಡ್ತಿದೀಯ, ಸಾಕು ಬಿಡವ್ವ ಅಂತಾಳೆ.
ಆಗ ಈಶ್ವರಿ, ಆಯ್ತಾ ಇಲ್ಲ ಕಣೆ, ನಂಗೆ ಆಯ್ತಾ ಇಲ್ಲ, ಶಿವರಾಮೇಗೌಡಂಗೆ ಸಿಗೋ ರಾಜ ಮರ್ಯಾದೆ ನನ್ನ ಮಗನಿಗೆ ಸಿಗಬೇಕು, ನನ್ನ ಮಗ ಊರವ್ರ ಮುಂದೆ ರಾಜನಂಗೆ ಮೆರಿಬೇಕು ಅಂತ ಅಂತ ಏಟ್ದಿಂದ ಕಾಯ್ತಾ ಇದ್ದೆ, ಆ ಕನಸು ಇವತ್ತು ನನಸಾಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ಚಿತ್ರ, ನನಗೂ ಅಷ್ಟೇ ಸಂತೋಷ ಆಗ್ತಾಯಿದೆ, ಆ ಈ ನಮ್ಮ ತಮ್ಮ ಆ ಭದ್ರನ ಜಾಗಕ್ಕೆ ಬಂದವನೇ ಅಂದರೆ ನಂಗೆ ಏಟು ಸಂತೋಷ ಆಗ್ತಾಯಿದೆ ಗೊತ್ತೇ ಅಂತ ಹೇಳ್ತಾಳೆ. ಖುಷಿ ಇಲ್ಲಿಂದ ಈಶ್ವರಿ ಅಂತೂ ಉದ್ರೇಕದಲ್ಲೇ ಮಾತಾಡ್ತಾ ಇರ್ತಾಳೆ. ಆಗ ಈಶ್ವರಿ, ಇಲ್ಲ ಚಿತ್ರ, ಆ ಶಿವರಾಮೇಗೌಡ ಎಲ್ಲಿ ನನ್ನ ಮಗನ್ನ ಅವನ ಮಗನ ಮುಂದೆ ಎಲ್ಲಿ ಕೈ ಕಟ್ಕೊಂಡು ನಿಂತ್ಕೊಳ್ಳೋಂಗೆ ಮಾಡಿಬಿಡ್ತಾನೋ ಅಂತ ಶಾನೆ ದಿಗಿಲು ಬಿದ್ದು ಬಿದ್ದಿದೆ, ಸದ್ಯಕ್ಕೆ ಹಂಗೇನೂ ಆಗಲಿಲ್ಲ ಅಂತಾಳೆ. ಇನ್ನೂ ನಂಗೆ ಆ ಚಿಂತೆನೇ ಇಲ್ಲ ಕಣೆ, ಯಾಕೆ ಹೇಳು, ಆ ಶಿವರಾಮೇಗೌಡ ಮಗನ ಚಿಂತೆನಾಗೆ ಮೂಲೆ ಸೇರ್ಕೊತಾನೆ. ನನ್ನ ಮಗ ಸಿಂಹಾಸನದ ಮೇಲೆ ಕುತ್ಕೊಂಡ್ರೆ ಆ ಭದ್ರ ಕಾಲು ಕೆಳಗಡೆ ಕುತ್ಕೊಂಡು ಪಾದ ಸೇವೆ ಮಾಡೋದೊಂದೇ ಬಾಕಿ ಅಂತ ಹೇಳಿ ನಗ್ತಾ ಇರ್ತಾರೆ ಇಷ್ಟು ಎಲ್ಲರೂ ಖುಷೀಲಿ. ಈ ಕಡೆ ಭದ್ರೇಗೌಡ ಅವರಪ್ಪ ಏನು ಕುರ್ಚಿ ಹತ್ರ ಬಂದು ಹುಡ್ಕೊಂಡು ನೋಡ್ತಾ ಇರ್ತಾನೆ. ಆಗ ಅಜ್ಜಿ ಅಲ್ಲಿಗೆ ಬರ್ತಾಳೆ, ಭದ್ರಾ ಅಂತ ಕರೀತಾಳೆ. ಆಗ ಭದ್ರೇಗೌಡ ಅವಳ ಕಾಲು ಹಿಡ್ಕೊಂಡು ಅಮ್ಮಮ್ಮ ಅಂತ ಅಳ್ತಾನೆ. ಆಗ ಅಜ್ಜಿ, ಬೇಡ ಕಣ್ಲ, ನೀನು ಹಿಂಗೆ ಅಳೋದನ್ನ ನನ್ನ ಕೈಲಿ ನೋಡೋಕ್ಕಾಗಕ್ಕಿಲ್ಲ ಅಂತಾಳೆ. ಆಗ ಭದ್ರ, ಸಹಿಸ್ಕೊಳಕ್ಕಾಗ್ತಿಲ್ಲ ಅಮ್ಮಮ್ಮ, ನಾನು ತಪ್ಪು ಮಾಡಿವ್ನಿ ನಿಜ, ಆದರೆ ಅಪ್ಪ ಹಿಂಗೆ ದ್ರೋಹ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿಲ್ಲ ಅಮ್ಮಮ್ಮ ಅಂತ ಹೇಳ್ತಾನೆ. ಆಮೇಲೆ ಅವರಿಂದ ವಿಷಯನ ಮುಚ್ಚಿಟ್ಟು ಏನೋ ಸಾಧಿಸ್ಬೇಕು ಅಂತ ವಿಚಾರನೂ ಮಾಡಿಲ್ಲ ಅಮ್ಮಮ್ಮ. ಅಪ್ಪಯ್ಯನ ತಾವ ಎಲ್ಲ ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ಸರಿಯಾದ ಕಾಲ ಕೂಡ್ ಬರಲಿಲ್ಲ ಅಮ್ಮಮ್ಮ. ನನ್ನ ತಪ್ಪಿಗೆ ಅಪ್ಪಯ್ಯ ಏನು ಬೇಕಾದರೂ ಶಿಕ್ಷೆ ಕೊಡಲಿ, ತಡ್ಕೋತೀನಿ, ಆದರೆ ನನ್ನನ್ನು ಹಿಂಗೆ ದೂರ ಮಾಡಿದರೆ ನನ್ನ ಕೈಲಿ ಇರೋಕ್ಕಾಗಕ್ಕಿಲ್ಲ ಅಮ್ಮಮ್ಮ ಅಂತ ಹೇಳ್ತಾನೆ. ಆಗ ಅಜ್ಜಿ, ಅದು ಹಂಗೆ ಕಣಪ್ಪ, ಟೈಮ್ ಅನ್ನೋದು ಕೆಟ್ಟಾಗ ಹಗ್ಗನೂ ಹಾವಾಗಿ ಕಾಣಿಸ್ಬಿಡುತ್ತೆ, ನೀನೇನೇ ಮಾಡಿದ್ರು ತಪ್ಪಾಗಿ ಕಾಣಿಸ್ತದೆ ಕಣ್ಲಾ ಅಂತಾಳೆ. ನೀನು ಸಮಾಧಾನ ಮಾಡ್ಕೊಂಡು, ನೀನು ಹಿಂಗೆ ಕಣ್ಣೀರು ಹಾಕಿದ್ರೆ ನಾನು ಹೆಂಗ್ಲಾ ನೋಡಲಿ ಅಂತಾಳೆ ಅಜ್ಜಿ. ಆಗ ಭದ್ರ, ಅಮ್ಮಮ್ಮ ನನ್ನ ಪ್ರಪಂಚನೇ ನಮ್ಮಪ್ಪ ಅಂತ ಬ ಬದುಕಿವ್ನಿ, ಅಂಥದ್ರಾಗಿ ಅವರೇ ನನ್ನ ದೂರ ಮಾಡಿದರೆ ನಾನು ಹೆಂಗಮ್ಮಮ್ಮ ಬದುಕಲಿ ಅಂತ ಹೇಳ್ತಾನೆ. ಅವ್ರು ನನ್ನ ಪ್ರಾಣ ಕೇಳಿದ್ರು ಸಂತೋಷವಾಗಿ ಕೊಟ್ಬಿಡ್ತೀನಿ ಅಮ್ಮಮ್ಮ, ಆದರೆ ನನಗೆ ದೂರ ಇಟ್ಟರೆ ನಂಗೆ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಹೇಳಿ ಅಳ್ತಾ ಇರ್ತಾನೆ. ಆಗ ಅಜ್ಜಿ, ನನ್ನ ಮಗ ನಿನ್ನ ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದ, ಬೆಟ್ಟ ಬೆಟ್ಟದಂಥ ನಂಬಿಕೆ ಇಟ್ಟಿದ್ದ ಮಗನೇ ನಂಗೆ ದ್ರೋಹ ಮಾಡ್ದ ಅಂತ ಕೋಪ ಮಾಡ್ಕೊಂಡವನೇ ಅಷ್ಟೇ. ನಿನ್ನ ದೂರ ಮಾಡಿಕೊಂಡು ಅವನೇನು ನೆಮ್ಮದಿಯಾಗಿದ್ದಾನೆ ಅಂದ್ಕೊಂಡಿದೀಯ? ಖಂಡಿತ ಇಲ್ಲ, ಅವನು ತುಂಬ ಕೊರಗ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ಭದ್ರೇಗೌಡ ಅಜ್ಜಿ ತೊಡೆ ಮೇಲೆ ಮಲಗಿ ಅಳ್ತಾ ಇರ್ತಾನೆ. ಹೀಗೆ ಅಜ್ಜಿ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಸುಭಾಷ ನಿಂತ್ಕೊಂಡು ನಿಂತ್ಕೊಂಡು ಎಲ್ಲ ಕೇಳಿಸ್ಕೊತಾ ಇರ್ತಾನೆ. ಅಂದರೆ ಈ ಕಡೆ ಕ್ಯಾಶಿಯರು ಸಂಘದವ್ರಿಗೆ ಸಾಲ ಅದೆಲ್ಲ ಕೊಡ್ತಾ ಇರ್ತಾನೆ, ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಲೆಕ್ಕಾಚಾರ ದುಡ್ಡನ್ನ ನಾಳೆ ಯಾರಾದರೂ ಬಂದು ಒಬ್ರು ಕಲೆಕ್ಟ್ ಮಾಡ್ಕೊಂಡ್ರೆ ನಡೀತದೆ ಅಂತ ಹೇಳಿ ಕಳಿಸ್ತಾನೆ. ಆಗ ಸುಭಾಷ ಅವನ ಹತ್ರ ಬಂದು, ಸಂಘಕ್ಕೆ ಸಾಲ ಕೊಡ್ತಾ ಇದೆಯಾ, ಎಷ್ಟು ಕೊಡ್ತಾ ಇದೆಯಾ ಅಂತ ವಿಚಾರಿಸ್ತಾನೆ. ಆಗ ಹತ್ತು ಜನ ಇದ್ದಾರೆ ಗೌಡ್ರೆ, ತಲಾ ಹತ್ತತ್ತಂದರೆ ಒಂದು ಲಕ್ಷ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾನೆ. ಆಗ ಸುಭಾಷ, ಸರಿ, ಆ ಸಂಘದೊಳಗೆ ಇನ್ನೂ ಇಪ್ಪತ್ತು ಜನ ಹೆಂಗಸರ ಹೆಸರು ಬರ್ಕೊಂಡು ಒಟ್ಟು ಮೂರು ಲಕ್ಷ ಕೊಟ್ಟಿದ್ದೀನಿ ಅಂತ ಬರ್ಕೊ ಅಂತ ಹೇಳ್ತಾನೆ. ಆಗ ಲೆಕ್ಕಾಚಾರ, ಅಲ್ಲ ಚಿಕ್ಕೋಡ್ರೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತಾನೆ. ಆಗ ಸುಭಾಷ, ಯೋ ಹೆಚ್ಚು ಕಮ್ಮಿ ಆಗೋಕ್ಕೆ ಲೆಕ್ಕಾಚಾರ ನೋಡೋದು ನಾನೇ, ಇನ್ಮೇಲೆ ನಾನೇ ಈ ವಾರಸ್ದಾರ ಅಂತ ಹೇಳ್ತಾನೆ. ಹೇಳಿದಷ್ಟು ಮಾಡು ಅಂತ ಹೇಳಿ ಕುತಂತ್ರ ಮಾಡ್ತಾನೆ. ಈ ಕಡೆ ವಿದ್ಯಾ ಅಳ್ತಾ ಕೂತ್ಕೊಂಡಿರ್ತಾಳೆ. ಆಗ ಚಂಪಾ ಬಂದು, ವಿದ್ಯಕ್ಕ ಇಲ್ಲಿ ನೋಡಿದ್ರೆ ನೀ ಕೊರಗ್ತಾ ಕುಂತಿದ್ದಿ, ಇಲ್ಲಿ ಚಿಕ್ಕೌಡ್ರು ಸ್ಯಾನೆ ನೊಂದ್ಕೊಂಡವ್ರೆ, ಹಿಂಗಾದ್ರೆ ಹೆಂಗೆ ಅಕ್ಕ ಅಂತಾಳೆ. ಆಗ ವಿದ್ಯಾ ಅವ್ರು ಹಂಗವ್ರೆ ಅಂದರೆ ಅವ್ರ ಮನ್ಸಿಗೆ ಶಾನೆ ನೋವಾಗದೆ ಅಂತ ಅರ್ಥ ಅಂತಾಳೆ. ಅದು ಸರಿ ಗೌಡ್ರಿಗೆ ಎಲ್ಲವ್ರೆ ಅಂತ ಕೇಳ್ತಾಳೆ. ಆಗ ಚಂಪಾ, ಈಟೊತ್ತು ಅಟ್ಟಿಲೇ ಇದ್ರು, ಆದರೆ ಇದ್ದಕ್ಕಿದ್ದಂಗೆ ಅಟ್ಟಿ ಒಳಗೆ ಇರೋಕ್ಕಾಗ್ತಾ ಇಲ್ಲ ಅಂತ ಕ್ವಾಟ್ಲೆ ಅಣ್ಣಂಗೆ ಕರ್ಕೊಂಡು ಎಲ್ಲ ಹೊಂಟೋದ್ರು ಅಂತ ಹೇಳ್ತಾಳೆ. ಆಗ ವಿದ್ಯಾ, ನಾಲ್ಕು ಗೋಡೆ ಮೇಲೆ ಕುಂತಿದ್ರೆ ಅವ್ರಿಗೂ ನೋವು ಹೆಚ್ಚಾಗ್ತದೆ, ಅವ್ರ ಮನಸ್ಸಿನ ನೆಮ್ಮದಿನೂ ಹಾಳಾಗ್ತದೆ, ಅದ್ರ ಬದಲು ಒಸಿ ಹೊತ್ತು ಹೀಗೆ ಸುತ್ತಾಡಿದರೆ ಅವ್ರ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ ಬಿಡು ಅಂತಾಳೆ. ಚಂಪಾ ಅವ್ರ ಸಮಾಧಾನ ಆದ್ರೇನು ಒಳ್ಳೇದೇ, ಆದರೆ ಇತ್ತೀಚೆಗೆ ನಾನೇ ಕುಡಿತ ಜಾಸ್ತಿ ಮಾಡ್ಕೊಂಡವ್ರೆ ಅಂತ ಹೇಳ್ತಿರ್ತಾಳೆ. ಆಗ ವಿದ್ಯಾ, ಪರವಾಗಿಲ್ಲ, ಈಗ ಅವನ ಜೊತೆ ಕ್ವಾಟ್ಲೆಯನ್ನು ಹೋಗೋಣಲ್ಲ, ಅದೇ ಸಮಾಧಾನ ಅಂತ ಹೇಳ್ತಿರ್ತಾಳೆ. ಈ ಕಡೆ ಈಶ್ವರಿ, ನಾವೇ ದಡ್ರು ಕಣೆ, ಈಟ್ ವರ್ಷ ಆದರೂ ಏನಾದರೂ ವ್ಯಾಪಾರ ಮಾಡಬೇಕು ಅಂತ ಯೋಚನೆನೇ ಮಾಡಲಿಲ್ಲ. ಆದರೆ ಆ ವಿದ್ಯಾನ ಮನೆಯವ್ರು ನೋಡಿ ಮದುವೆ ಆದ ತಿಂಗಳಿಗೇನೆ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡವ್ರೆ ಅಂತಾಳೆ. ಎಲ್ಲ ಲಾಭ ಮಾಡಿಕೊಂಡು ಮೈತುಂಬ ಚಿನ್ನ ಹಾಕ್ಕೊಂಡು ಮೆರಿತಾ ಇರೋನು ಆ ಚೆಲ್ವ ಅಂತಾಳೆ. ಆಗ ವಿನಂತಿ, ಮಾವ ಭದ್ರಮಾಮನ ಜೊತೆ ಮಾತು ಬಿಟ್ಟರೆ ಹೊರತು ಆ ಹೋಟ್ಲು ಹಂಗೆ ನಡೀತಾ ಇದೆ, ಅವ್ರ ದುಡ್ಡನ್ನ ಮಾಡ್ಕೋತಾನೆ ಅವರೇ ಅಂತಾಳೆ. ಆಗ ಈಶ್ವರಿ, ಇನ್ನೇನು ಮಾಡೋದು ವಿನಂತಿ, ನನ್ನ ಕೈಲಿ ಏಟಾಗ್ತದೋ ಅಟ್ ಮಾಡಿದ್ದೀನಿ ಅಂತಾಳೆ. ಒಂದು ವೇಳೆ ನಂಗೆ ರೌಡಿನೋ ಜೈಲ್ಗೆ ಹೋಗಿ ಬಂದಿರೋನೋ ಗೊತ್ತಿದ್ರೆ ಅದ್ರ ಕತೆನೇ ಬೇರೆ ಮಾಡಿರ್ತಿದ್ದೆ ಅಂತ ಹೇಳ್ತಾಳೆ. ಚಿತ್ರ, ನಿಮ್ಗೆ ಯಾರಾದರೂ ಗೊತ್ತೇ ಅವ್ರಿಗೊಂದು ಗತಿ ಕಾಣಿಸೋರು ಅಂತ ಕೇಳ್ತಾಳೆ. ಆಗ ಈಶ್ವರಿ, ಏನು ಸಾವಿತ್ರಿ, ನಿನ್ನ ಗಂಡನ ತಮ್ಮನೋ ಅಣ್ಣನೋ ಜೈಲ್ಗೆ ಹೋಗ್ಬಿಟ್ಟು ಬಂದಿದ್ದ ರೌಡಿ ಅವನೇ ಅಂತ ಕೇಳ್ಪಟ್ಟಿದ್ದೆ, ಏನವ್ವ ವಿನಂತಿ, ನಿನ್ಗೇನಾದರೂ ಅವ್ನು ಫೋನ್ ಮಾಡವನೇ ಅಂತ ಕೇಳ್ತಾಳೆ. ಆಗ ವಿನಂತಿ, ಯಾವಾಗಲೂ ಒಂದ್ಸಲ ಮಾಡಿರ್ತಾರೆ ಅಷ್ಟೇಯ ಅಂತಾಳೆ. ಆಗ ಸಾವಿತ್ರಿ, ಏ ವಿನಂತಿ, ಅವನಿಗೆ ಫೋನ್ ಮಾಡಿ ಅವ್ರ ಹೋಟೆಲ್ನ ಹೊಡೆದು ಬಿಸಾಕಕ್ಕೆ ಹೇಳು ಅಂತ ಹೇಳ್ತಾಳೆ. ಆಗ ವಿನಂತಿ ಹ್ಞೂ ಅಂತ ಹೇಳಿ ಫೋನ್ ಮಾಡಿ ಹೇಳ್ತಾಳೆ. ಈ ಕಡೆ ಭದ್ರೇಗೌಡ ಅವ್ರ ಅವ್ವನ ಸಮಾಧಿ ಮುಂದೆ ಕೈ ಮುಕ್ಕೊಂಡು ಕೂತ್ಕೊಂಡು ತುಂಬ ದುಃಖದಲ್ಲಿರ್ತಾನೆ. ಆಗ ಕ್ವಾಟ್ಲೆ ದುಃಖ ಆದರೆ ಅತ್ತೆ ಫೋಟೋ ಮುಂದೆ ನಿಂತ್ಕೊಂಡು ಸಮಾಧಾನ ಮಾಡ್ಕೋತಾ ಇದ್ದ ಎಲ್ಲ ಹೇಳ್ಕೊಂಡು. ಯಾವತ್ತೂ ಇಲ್ಲದೆ ಇರೋನು ಅತ್ತೆ ಸಮಾಧಿ ಮುಂದೆ ಇವತ್ತು ಬಂದಿದ್ದಾನೆ ಅಂದರೆ ಮನಸ್ಸಿಗೆ ಎಷ್ಟು ನೋವಾಗಿರಬೇಡ ಅನ್ಕೋತಿರ್ತಾನೆ. ಆಗ ಭದ್ರ, ಅವ್ವ ಯಾಕೋ ಇವತ್ತು ನಿನ್ನ ಮಡ್ಲಲ್ಲಿ ಮಲಗಬೇಕು ಅನ್ನಿಸ್ತಾ ಇದೆ ಕಣವ್ವ, ನಂಗೆ ದುಃಖ ಆದ್ರೂ ಸಂತೋಷ ಆದ್ರೂ ಅಪ್ಪಯ್ಯನ ಮಡ್ಲಲ್ಲಿ ಮಲ್ಕೊಂಬಿಟ್ರೆ ಅಷ್ಟೇ ಸಾಕಾಗಿರೋದು. ಆದರೆ ಇವತ್ತು ಅಪ್ಪಯ್ಯ ನನ್ನ ಕೂಟೆ ಮಾತೇ ಆಡ್ತಿಲ್ಲ ಕಣವ್ವ, ಇದನ್ನು ಹೆಂಗೆವ್ವ ಸಹಿಸ್ಕೊಳ್ಳಿ ಅಂತ ಹೇಳಿ ಅವ್ರ ಅವ್ವನ ಸವಾಧಿ ಸಮಾಧಿ ಮೇಲೆ ತಲೆ ಇಟ್ಟು ಮಲ್ಕೊಂಡು ಅಳ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿ ಕ್ವಾಟ್ಲೆ ಇದೆಲ್ಲ ಯಾವಾಗ ಮುಗಿಯುತ್ತೋ, ಈ ಸಂಕಟ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ ಅಂತ ಅನ್ಕೋತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್.